ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ SWAMY TUMKUR.
ಹ್ಞೂ.
ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿರ್ತೀನಿ, ಚೆನ್ನಾಗಿರ್ತೀರಾ ಅಂತ ಭಾವಿಸಿರ್ತೀನಿ. ನಿಮಗೊಂದು ಇವತ್ತಿನ ಟಾಪಿಕ್ ಏನು ಅಂತಂದರೆ, ಕುಕ್ಕರ್ನ ಯಾವ ರೀತಿ ರೆಡಿ ಮಾಡಬೇಕು ಅನ್ನೋದು. ರೆಡಿ ಮಾಡೋದಕ್ಕೂ ಮುಂಚೆ ಯಾ ಏನು ಪ್ರಾಬ್ಲಮ್ ಆಗಿರುತ್ತೆ ಅನ್ನೋದನ್ನು ನಾನು ನಿಮಗೆ ಮಾಹಿತಿನ ಕೊಡ್ತಾ ಇರ್ತೀನಿ. ಮೊದಲು ನೀವು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಬೆಲ್ ಐಕ್ನ ಬಟನ್ನ ಪ್ರೆಸ್ ಮಾಡಿ. ಇನ್ನು ಮುಂದಿನ ವಿಡಿಯೋನ ನಾನು ನಿಮಗೆ ತೋರಿಸ್ಕೊಳ್ತಾ ಹೋಗ್ತೀನಿ. ನೋಡ್ತಾ ಇರ್ಬೋದು, ಕುಕ್ಕರು ಪ್ರತಿ ಮನೆಯಲ್ಲೂ ಉಪಯೋಗಿಸುತ್ತಾರೆ. ಕುಕ್ಕರ್ನ ಪ್ರತಿ ಮನೆಯಲ್ಲೂ ಉಪಯೋಗಿಸುತ್ತಾರೆ. ಉಪಯೋಗಿಸುವಾಗ ನೀವು ಮುಂಜಾಗ್ರತೆಯಿಂದ ವಹಿಸಬೇಕು. ಏನು ಮುಂಜಾಗ್ರತೆ ಅಂತ ಅಂದರೆ, ನೋಡ್ತಾ ಇರ್ಬೋದು, ಈ ರೀತಿ ಪ್ರತಿ ಮನೆಯಲ್ಲೂ ಮಹಿಳೆಯರು ಆಗಿರ್ಬೋದು, ಪುರುಷರಾಗಿರ್ಬೋದು, ಅನ್ನದ ಸೌಟನ್ನ ಈ ರೀತಿ ಕಚ್ಚೊಡೆದ್ಬಿಟ್ಟಿರ್ತಾರೆ. ನೋಡ್ತಾ ಇರ್ಬೋದು, ಅನ್ನದ ಸೌಟು ಎಲ್ಲ ಕಚ್ಚೊಡೆದಿರೋದ್ರಿಂದ ನಿಮಗೆ ಪ್ರತಿ ಮನೆಯಲ್ಲೂ ಹೊಸದರಲ್ಲಿ ನಿಮಗೆ ಕುಕ್ಕರು ಕೂಗ್ತಾ ಇರುತ್ತೆ. ವರ್ಷ ಎರಡು ವರ್ಷ ಆದಮೇಲೆ ನಿಮಗೆ ಕುಕ್ಕರು ಕೂಗ್ತಾ ಇರಲ್ಲ. ಯಾವ ಕಾರಣಕ್ಕೆ ಕೂಗ್ತಾ ಇರಲ್ಲ ಅನ್ನೋದಕ್ಕೆ, ಅನ್ನದ ಸೌಟ್ನ ನೀವು ಹಿಂಗೆ ಕಚ್ಚೊಡೆದಿರ್ತೀರ. ಹಿಂಗೆ ಕಚ್ಚೊಡೆದ್ರಿಂದ ನಿಮಗೆ ಲೆಫ್ಟ್ ಸೈಡ್ ಭಾಗದಲ್ಲಿ ಏನೂ ಆಗಿರಲ್ಲ, ಈ ಭಾಗ ಯಾ ಏನೂ ಆಗಿರಲ್ಲ. ರೈಟ್ ಸೈಡ್ ಭಾಗದಿಂದ ಈ ಹ್ಯಾಂಡಲಿಂದ ಹಿಡಿದು ಈ ಹ್ಯಾಂಡಲ್ ಮಧ್ಯದಲ್ಲೇ ನಿಮಗೆ ಗ್ರಿಪ್ ಇರುತ್ತೆ ಹಿಡ್ಕೊಳೋದಕ್ಕೆ. ಯಾರ ಮೇಲೆ ಇರೋ ಸೀಟ್ನ ತಾಂಡು ಕುಕ್ಕರ್ ಮೇಲೆ ಕುಕ್ಕಬೇಡಿ. ನೋಡ್ತಾ ಇದ್ದೀನಿ ನೋಡಿ, ಇಲ್ಲಿ ಈ ಎಡ್ಜಲ್ಲೇ ನೀವು ಜಾಸ್ತಿ ಕುಕ್ಕಿರ್ತೀರ. ಈ ಜಾಸ್ತಿ ಎಡ್ಜಲ್ಲಿ ಕುಕ್ಕಿರೋದ್ರಿಂದ ನಿಮ್ಗೆ ಏನಾಗೋಗುತ್ತೆ, ಈ ರಬ್ಬರ್ ಇರ್ತಕ್ಕಂಥ ರಬ್ಬರ್ ಈ ಗ್ಯಾಪಲ್ಲಿ ಇಲ್ಲ ಐತಲ್ಲ ರೌಂಡಪ್ಪಲ್ಲಿ, ಈ ರಬ್ಬರ್ ಗ್ಯಾಪಲ್ಲೇ ಸಹ ನಿಮಗೆ ಹೇರ್ ಔಟ್ ಆಗ್ತಾ ಇರುತ್ತೆ. ಐದು ನಿಮಿಷಕ್ಕೆ ಅನ್ನ ಬೇಯ್ತಾ ಇದ್ದಿದ್ದು ಹತ್ತು ನಿಮಿಷ, ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ ಆದರೂ ನಿಮಗೆ ಕೂಗ್ತಾ ಇರಲ್ಲ. ಅವಾಗ ಏನು ಮಾಡ್ತೀರಾ, ಟೈಮಿಂಗ್ ಸಿಕ್ಕೊಂಡು ಅನ್ನನ ಮಾಡ್ತಾ ಇರ್ತೀರಾ. ನಿಮ್ಮ ಕುಳ್ಡು ಲೆಕ್ಕಾಚಾರದಲ್ಲಿ ಮಾಡಕ್ಕೆ ಹೋಗ್ಬೇಡಿ. ಹಾಗೇನೆ ಅನಿಲ ಜಾಸ್ತಿ ಯಥೇಚ್ಛವಾಗಿ ಖರ್ಚಾಗ್ತಾ ಇರುತ್ತೆ. ಟೈಮ್ ಸೆನ್ಸ್ ಅನ್ನೋದು ಹೊರಟೋಗ್ಬಿಟ್ಟಿರುತ್ತೆ. ಟೈಮ್ ನೋಡಿಕೊಂಡು ಇಷ್ಟೊತ್ತಾದಮೇಲೆ ನೀವು ಅನ್ನನ ಬೇಯಿಸ್ಕೊತಾ ಇರ್ತೀರಾ, ಸಾರು ಮಾಡ್ಕೊತಾ ಇರ್ತೀರಾ. ಹಾಗಾಗಿ ನಾನು ಅದಕ್ಕೊಂದು ಸೊಲ್ಯೂಷನ್ ತೊಗೊಂಬಂದಿದ್ದೀನಿ. ಏನು ಅಂತಂದರೆ, ನಿಮ್ಮ ಮನೆಯಲ್ಲಿ ಕುಕ್ಕರ್ನ ಪ್ರತಿನಿತ್ಯ ನೀವು ಸೌಟನ್ನು ಈ ರೀತಿ ಕುಕ್ಕಕ್ಕೆ ಹೋಗಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಸೌಟನ್ನು ಹಿಂಗಿರೋದನ್ನ ಜಸ್ಟ್ ಹಿಂಗೆ ಸರುಕೊಳ್ಳಿ. ನೀವು ಈ ರೀತಿ ಸೌ ಸರ್ವಿಕೊಳ್ಳೋದ್ರಿಂದ ನಿಮಗೆ ಮಾತ್ರ ಕುಕ್ಕರು ದೀರ್ಘ ಬಾಳಿಕೆ ಬರುತ್ತೆ. ಹಾಗೇನೆ ಈ ರಬ್ಬರು ಸಹ ವರ್ಷದಿಂದ ಎರಡು ವರ್ಷಕ್ಕೆ, ಎಂಟು ತಿಂಗಳಿಗೆ ಒಮ್ಮೆ ರಬ್ಬರ್ನ ಚೇಂಜ್ ಮಾಡ್ತಾ ಇರಿ. ಯಾಕೆ ಅಂದರೆ ದೀರ್ಘ ಬಾಳಿಕೆ ಬರುತ್ತೆ, ಸೇಫ್ಟಿ ಪರ್ಪಸ್ ಇರುತ್ತೆ. ಹಾಗೇನೆ ಇನ್ನೊಂದು ಮಾಹಿತಿ ಏನು ಅಂತಂದರೆ, ನೀವು ಈ ವಾಲ್ ಟ್ಯೂಬ್ ಐತಲ್ಲ, ಈ ವಾಲ್ ಟ್ಯೂಬ್ನು ಸಹ ನೀವು ಅವಾಗವಾಗ ಚೆಕ್ ಮಾಡ್ಕೊತಾ ಇರಬೇಕು. ಯಾಕೆ ಅಂತಂದರೆ, ಏ ನಾನು ಮಾಡಿಬಿಟ್ಟಿದ್ದೀನಿ ಸಾರ್ನ, ಆಗೋಯ್ತು ನಂದು ಅಂತ ಅನ್ಕೊಳೋದ್ರ ಬದಲು ಈ ವಾಲ್ ಟ್ಯೂಬ್ನ ಜಸ್ಟ್ ಒನ್ ಟೈಮ್ ಹಿಂಗೆ ವಿಜಲ್ನ ಇಲ್ಲಿಂದ ಈ ತೂತದಿಂದ ಹಿಡಿದು ಈ ತೂತದವರೆಗೂ ನೀವು ವಿಜಲ್ ಇನ್ಸ್ಪೆಕ್ಷನ್ ಮಾಡಬೇಕು. ವಿಜಲ್ ಇನ್ಸ್ಪೆಕ್ಷನ್ ಮಾಡೋದ್ರಿಂದ ಆ ರಂಧ್ರ ನಿಮಗೆ ಕ್ಲಿಯರ್ ಆಗಿ ಕಾಣಿಸ್ತು ಅಂತ ಅಂದರೆ ಮಾತ್ರ ನಿಮಗೆ ಆ ಕುಕ್ಕರ್ನ ಬಳಸಿ. ಇಲ್ಲ ಅಂತಂದರೆ ಅಲ್ಲಿರ್ತಕ್ಕಂಥ ಅನ್ನದ ಆಗಿರ್ಬೋದು, ಕಾಳಿಂದ ಆಗಿರ್ಬೋದು, ಏನೇ ಒಂದು ಇದಾದರೂ ಅದರೊಳಗಡೆ ಒಂದು ಸಣ್ಣದು ಕಡ್ಡಿ ಅಂತದನ್ನು ಇಟ್ಟು ತೆಗೆದು ರಿಮೂವ್ ಮಾಡ್ಕೊಬೋದು. ಇಲ್ಲ ಅಂದರೆ ಏರ್ ಔಟ್ ಆಗಲಿಲ್ಲ ಅಂತಂದರೆ ಬೇಗನೆ ಕುಕ್ಕರು ಬ್ಲಾಸ್ಟ್ ಆಗೋ ಸನ್ನಿವೇಶ ಇರುತ್ತೆ. ಕೆಲವೊಂದು ಮನೆಗಳಲ್ಲಿ ಅರ್ಧಂಬರ್ಧ ಲಾಕ್ ಮಾಡಿ ಹಾಕಿರ್ತಾರೆ, ಆವಾಗಲೂ ಬ್ಲಾಸ್ಟ್ ಆಗೋ ಸನ್ನಿವೇಶ ಇರುತ್ತೆ. ನೀವು ನೋಡ್ಕೊತಾ ಇರಬೇಕು. ರಬ್ಬರು ಸಹ ಚೆನ್ನಾಗಿದ್ರೆ ಮಾತ್ರ ನಿಮ್ಮ ಮನೆಯಲ್ಲಿ ಕುಕ್ಕರು ಕುಗ್ತಾ ಇರುತ್ತೆ. ರಬ್ಬರ್ ಚೆನ್ನಾಗಿಲ್ಲ ಅಂತಂದರೆ ನಿಮ್ಮ ಮನೆಯಲ್ಲಿ ಕುಕ್ಕರು ಕುಗ್ತಾ ಇರಲ್ಲ. ಹಾಗಾಗಿ ಈ ಮಾಹಿತಿನ ಕೊಡೋದಕ್ಕೆ ಇಚ್ಛೆ ಪಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಒಂದು ಬೆಲ್ಲೈಕ್ನ ಪ್ರೆಸ್ ಮಾಡಿ. ನನ್ನ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತಾ ಇರುತ್ತೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಳನ್ನ ಕೊಡ್ತಾ ಇರ್ತೀನಿ. ಇನ್ನೊಂದು ಇದೇ ಕುಕ್ಕರ್ದು ಇನ್ನೊಂದು ಯಾವ ರೀತಿ ಆ ಹೊಸ ರೀತಿಯಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ ಅದನ್ನು ನಿಮಗೆ ಕೊಡ್ತೀನಿ. ಇದೇ ಕುಕ್ಕರು ನೋಡಿರ್ಬೋದು, ಇದನ್ನು ಫುಲ್ಲು ರೌಂಡ್ ಅಪ್ಪಲ್ಲಿ ಪಾಲಿಶ್ ಹಾಕಿರೋದು. ನಿಮಗೆ ಹೊಸ ರಬ್ಬರು ಯಾವ ರೀತಿ ಕೂತ್ಕೊಂಡು ಒಂದು ಚೂರು ಸಿಂಕ್ ಆಗದಂಗೆ ಇರುತ್ತೆ ಅನ್ನೋದಕ್ಕೆ ಈ ವಿಡಿಯೋದಲ್ಲೇ ತೋರಿಸ್ತಾ ಇದ್ದೀನಿ ನಾನು. ಇದು ಹೊಸದು ಫಿನಿಶಿಂಗ್ ಯಾವ ರೀತಿ ಬರುತ್ತೋ ಅದೇ ರೀತಿನೇ ಹೊಸ ಫಿನಿಶಿಂಗಲ್ಲೇ ನಾನು ನಿಮಗೆ ಮಾಡ್ಕೊಡ್ತಾ ಇರೋದು. ಕುಕ್ಕರು ಅದೇ ಹೇಳಿದ್ನಲ್ಲ, ನೀವು ಸೌಟ್ ತಗೊಂಡು ಹಿಂಗೆ ಹಿಂಗೆ ಕಚ್ಚಿ ಹೊಡೆದಿರ್ತೀರಾ ಅಂತ. ಈ ಕುಕ್ಕರಲ್ಲಿ ಎಲ್ಲೂ ಸಹ ನಿಮಗೆ ಕಾಣಿಸ್ತಾ ಇಲ್ಲ. ಇದನ್ನ ಆಲ್ರೆಡಿ ನಾನು ಪಾಲಿಶ್ ಮಾಡಿ ಇಟ್ಟಿರ್ತಕ್ಕಂಥದ್ದು. ಇದನ್ನ ಪಾಲಿಶ್ ಮಾಡೋದನ್ನ ಯಾವ ರೀತಿ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಒಬ್ಬರು ಕಸ್ಟಮರ್ ಬಂದಿದ್ದಾರೆ, ಅವ್ರನ್ನ ಹತ್ರ ಮಾಹಿತಿ ತಿಳ್ಕೊಳೋಣ, ಅವರು ಮನೆಯಲ್ಲಿ ಯಾವ ರೀತಿ ಯೂಸ್ ಮಾಡ್ತಾರೆ ಅಂತ. ಓಕೆನಾ?
ಡನ್ ಡನ್ ಅಪ್ಪ, ಆಯಿತು ಕೊಡಪ್ಪ.
ನಿಲ್ಸ್ ನಿಲ್ಸ್ ನಿಲ್ಸ್. ಆ ನೋಡಿ ಸ್ನೇಹಿತರೆ, ಕಸ್ಟಮರ್ಗೆ ನಾನು ಇವತ್ತು ಕುಕ್ಕರ್ನ ಕೊಡ್ತಾ ಇದ್ದೀನಿ. ಏನು ಮಾಹಿತಿ ಅಂತ ಅಂದ್ರೆ, ಕುಕ್ಕರ್ನು ನಾನು ಮಾಡಿಕೊಟ್ಟಂತಹ ರೆಸ್ಪಾನ್ಸಿಬಿಲಿಟಿ ಹೇಗಿರುತ್ತೋ, ಅವರ ರೆಸ್ಪಾನ್ಸಿಬಿಲಿಟಿ ಹೇಗಿರುತ್ತೆ, ಅವರ ಅಭಿಪ್ರಾಯ ಏನು ಅಂತ ಕೇಳ್ಕೊಳೋಣ. ಆಂಟಿ, ನಾನು ಕುಕ್ಕರು ನಿಮಗೆ ಪ್ರತಿ ವರ್ಷ ಎರಡು ವರ್ಷಕ್ಕೊಮ್ಮೆ ನಾನು ಮಾಡ್ಕೊಡ್ತಾ ಇರ್ತೀನಿ.
ಹ್ಞೂ,
ಆ ಕುಕ್ಕರು ನಾನು ಮಾಡಿಕೊಟ್ಟಿದ್ದು ಹೇಗಿರುತ್ತೆ ಆಂಟಿ?
ನೀವು ಕುಕ್ಕರ್ ಮಾಡಿಕೊಟ್ಟಿರೋದು ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ನಾವು ಮಾಡೋ ತಪ್ಪು, ನಾವು ಸೌಟಲ್ಲಿ ಅನ್ನ ಹಿಂಗೆ ತಿರುಗಿಸ್ಬಿಟ್ಟು ಸೌಟಲ್ಲಿ ಹಿಂಗೆ ಹೊಡಿತೀವಿ, ಅದು ಕಚ್ಚಿ ಬೀಳುತ್ತೆ.
ಹ್ಮ್ ಹಾ, ಯಾವ ಜಾಗಕ್ಕೆ ಹೊಡಿತೀರಾ ನೀವು?
ಆವಾಗ ಈ ಜಾಗಕ್ಕೆ ಹೊಡಿತೀವಿ, ಈ ಜಾಗಕ್ಕೆ ಹೊಡಿತೀವಿ.
ಈ ಈ ಜಾಗಕ್ಕೆ ಹೊಡಿತೀರಾ? ಈ ಜಾಗಕ್ಕೆ ಹೊಡಿ ಈ ಜಾಗಕ್ಕೆ ಹೊಡಿತೀರಾ? ಈ ಜಾಗಕ್ಕೆ ಹೊಡೆಯೋದ್ರಿಂದ ನಿಮಗೆ ಪ್ರಯೋಜನನ?
ಹಾಂ ಸರ್, ನಾವು ಮಾಡೋದು ತಪ್ಪು.
ಹಾ
ನಾವು ಅನ್ನನ ಹಿಂಗೆ ತಿರುಗಿಸ್ಬಿಟ್ಟು ಸೌಟಲ್ಲಿ ಹಿಂಗೆ ಹೊಡಿತೀವಿ, ಅದು ಕಚ್ಚಿ ಬೀಳುತ್ತೆ.
ಹ್ಮ್ ಹ್ಮ್
ಕಚ್ಚಿ ಬಿದ್ದಾಗ ಅದು ವಿಷಲ್ ಬರಲ್ಲ.
ಹ್ಮ್
ಆವಾಗ ನಾವು ತಗೊಂಬಂದು ನಿಮಗೆ ರಿಪೇರಿಗೆ ಕೊಡ್ತೀವಿ.
ಆದ್ರಿಂದ ನನಗೂ ತುಂಬಾ ಪ್ರಯೋಜನ ಆಗುತ್ತೆ.
ಹಾಂ, ನಿಮಗೆ ಹಾಂ
ನಿಮ್ಮಂಥ ಕಸ್ಟಮರ್ಗಳು ನನಗೆ ಬಂದರೆ ತಾನೇ ನಾನು ಬೇಗ ಬೇಗ ರೆಡಿ ಮಾಡಿ ನಿಮಗೆ ಕೊಡ್ಬೋದು.
ಹಾಂ
ಆ, ವೀಕ್ಷಕರೇ ನೋಡ್ತಾ ಇರ್ಬೋದು, ನಾನು ರೆಡಿ ಮಾಡಬೇಕು ಅಂತ ಏನಲ್ಲ, ನಾನು ಕೊಡ್ತಾ ಇರೋ ಮಾಹಿತಿ ಪ್ರತಿಯೊಬ್ಬರಿಗೂ ಒಂದು ಒಳ್ಳೇದಾಗ್ಲಿ ಅಂತ ಈ ಮಾಹಿತಿನ ನಾನು ಕೊಡ್ತಾ ಇರೋದು. ನಿಮ್ಮ ಮನೆಗಳಲ್ಲೂ ಸಹ ಈ ಇಂಡಾಲಿಯಂ ಕುಕ್ಕರ್ಗಳಿದ್ರೆ ಎಸ್ ಎಸ್ ಸ್ಪೂನ್ ಆಗಿರ್ಬೋದು, ಸೌಟ್ ಆಗಿರ್ಬೋದು, ಈ ರೀತಿ ನೀವು ಕಚ್ಚು ಒಡೆದಾಗ ಮಾತ್ರ ನಿಮಗೆ ಅಲ್ಲಿ ಅದು ಹೆವಿ ಮೆಟೀರಿಯಲ್ ಇರೋದ್ರಿಂದ ಇದು ಸ್ಮೂತ್ ಮೆಟೀರಿಯಲ್ ಇರುತ್ತೆ, ಅವಾಗ ನಿಮಗೆ ಬೇಗನೆ ಹಾಳಾಗ್ತಾ ಇರುತ್ತೆ. ಯಾರು ಆ ರೀತಿ ಮಾಡಬೇಡಿ ಅಂತಲೇ ನಾನು ಯೂಟ್ಯೂಬ್ನಲ್ಲಿ ವಿಡಿಯೋನ ಪೋಸ್ಟ್ ಮಾಡ್ತಾ ಇರೋದು. ಈ ಮಾಹಿತಿ ನಿಮಗೆ ಏನಾರ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಬೆಲ್ ಐಕ್ನ ಬಟನ್ನ ಪ್ರೆಸ್ ಮಾಡಿ. ಆ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ನಾನು ಆಂಟಿಗೆ ಹೇಳ್ತಾ ಇರೋದು, ಈ ಇರ್ತಕ್ಕಂಥ ಕುಕ್ಕರ್ನಲ್ಲಿ ನೀವು ಯಾವತ್ತೂ ಇಲ್ಲಿ ಆ, ಕಚ್ಚು ಹೊಡಿಬೇಡಿ. ಕಚ್ಚು ಹೊಡೆದ್ರೆ ರಬ್ಬರ್ ಬೇಗ ಹೋಗುತ್ತೆ, ಹಾಗೇನೆ ಕುಕ್ಕರು ಬೇಗ ಹಾಳಾಗೋಗ್ಬಿಡುತ್ತೆ. ಐದು ನಿಮಿಷಕ್ಕೆ ಹೋಗ್ತಾ ಇದ್ದಿದ್ದು ಹತ್ತು ನಿಮಿಷ, ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ ತನಕ ಹೋಗ್ತಾ ಇರುತ್ತೆ. ಟೈಮ್ ಇರಲ್ಲ, ಗ್ಯಾಸು ಸಹ ವೇಸ್ಟ್ ಆಗ್ತಾ ಇರುತ್ತೆ. ಹಾಗಾಗಿ ಈ ಮಾಹಿತಿ ಕೊಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. Thank you. ಯಾರೆಲ್ಲ ವಾಚ್ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
Thank.